ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಕಜಮಲೆ ಇಲ್ಲಿಯ ಬ್ರಹ್ಮಕಲಶೋತ್ಸವದ ಮೂರನೆಯ ದಿವಸ. ಇದೀಗ ಹತ್ತಿರದ ಪೊಡಿಪ್ಪಳ ಶ್ರೀ ಚೀರುಂಬ ಭಗವತಿ ಕ್ಷೇತ್ರದಿಂದ ಹೊರೆಕಾಣಿಕೆಯ ಮೆರವಣಿಗೆ ಬಂದು ಸಂಪನ್ನಗೊಳಿಸಿದಂತಹ ಸಮಯ. ಹೊರೆಕಾಣಿಕೆಯ ಬರ್ತಾ ಇದೆ, ನಮ್ಮ ಉಗ್ರಾಣ ತುಂಬುತ್ತಾ ಇದೆ, ತುಂಬಿದೆ, ಊಟ ಅಕ್ಷಯ ಪಾತ್ರೆ ಆಗ್ತಾ ಇದೆ. ಇನ್ನು ಇರುವುದು ಕೇವಲ ಮೂರು ದಿವಸ. ಮೂರು ದಿವಸದಲ್ಲಿ ಪುನಃ ಪ್ರತಿಷ್ಠೆ ಆಗ್ಲಿಕ್ಕಿದೆ, ಶ್ರೀ ವಿಷ್ಣುಮೂರ್ತಿಯ ಪುನಃ ಪ್ರತಿಷ್ಠೆ ಆಗ್ಲಿಕ್ಕಿದೆ. ಇಂತಹ ಸುಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಈ ಒಂದು ಉತ್ತಮವಾದಂತಹ ಅವಕಾಶವನ್ನು ದೇವರ ಈ ಒಂದು ಸೇವೆಯಲ್ಲಿ ತೊಡಗಿಸಿಕೊಳ್ಬೇಕು. ಅದೇ ರೀತಿ ಈ ಒಂದು ವಿಷ್ಣುಮೂರ್ತಿಯ ಏನು ಕೃಪಾ ಕಟಾಕ್ಷವನ್ನು ತಮ್ಮದಾಗಿಸಿಕೊಳ್ಬೇಕು ಅಂತೇಳಿ ಎಲ್ಲರ ಹತ್ರ ಕೇಳಿಕೊಳ್ತೇನೆ. ಇನ್ನೂ ಕೂಡ ಹೊರೆ ಕಾಣಿಕೆಗಳು ಬರ್ಲಿಕ್ಕಿದೆ. ಇವತ್ತು ಕೂಡ ಮೂರು ನಾಲ್ಕು ಹೊರೆ ಕಾಣಿಕೆಗಳು ಬರ್ಲಿಕ್ಕಿದೆ. ನಮ್ಮ ಉಗ್ರಾಣವು ತುಂಬುತ್ತಾ ಇದೆ. ನಾಳೆ ಎಡನೀರು ಸಂಸ್ಥಾನದ ಶ್ರೀಗಳಾದಂತಹ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಪಾದಂಗಳವರು ಈ ಕ್ಷೇತ್ರಕ್ಕೆ ಬರಲಿದ್ದಾರೆ. ಅದೇ ರೀತಿ ಇಪ್ಪತ್ತೈದನೇ ತಾರೀಕಿಗೆ ಕೊಂಡೆವೂರು ಕ್ಷೇತ್ರದ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ಬರಲಿಕ್ಕಿದ್ದಾರೆ. ಅದೇ ರೀತಿ ಹಲವು ಧಾರ್ಮಿಕ ಕ್ಷೇತ್ರ ಮುಂದಾಳುಗಳು ಹಾಗೂ ಕ್ಷೇತ್ರಕ್ಕೆ ನೆರವು ಕೊಟ್ಟಂತಹ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಇಲ್ಲಿಗೆ ಆಗಮಿಸಲಿದ್ದಾರೆ. ಸ್ವಯಂ ಸೇವಕರು ಅಹೋರಾತ್ರಿ ದುಡಿತಾ ಇದ್ದಾರೆ. ಅವರ ಒಂದು ನಿರಂತರವಾದಂತಹ ಪರಿಶ್ರಮದಿಂದ ಈ ಕ್ಷೇತ್ರವನ್ನು ಸ್ವಚ್ಛವಾಗಿ ಇರಿಸಿ ಸ್ವಚ್ಛವಾದ ಭೋಜನವನ್ನು ಕೂಡ ಕೊಡಲಿಕ್ಕೆ ಆಗ್ತಾ ಇದೆ. ಅನ್ನದಾನವು ನಿರಂತರವಾಗಿ ನಡೀತಾ ಇದೆ. ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆದರೂ ಕೂಡ ಅಕ್ಷಯ ಪಾತ್ರೆಯಂತೆ ಅನ್ನದಾನವನ್ನು ಕೊಡ್ಲಿಕ್ಕೆ ಆಗ್ತಾ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರಗಲಿಕ್ಕಿದೆ. ನಾಳೆ ಶ್ರೀ ಯೋಗೀಶ್ ಶರ್ಮಾ ಬಳ್ಳಪದವು ಅವರಿಂದ ಭಕ್ತಿಗಾನ ನಡೀಲಿಕ್ಕಿದೆ. ಅದೇ ರೀತಿ ನಾಡಿದ್ದು ಆದಿತ್ಯವಾರ ಶ್ರೀ ಬಾಲಕೃಷ್ಣ ಮಂಜೇಶ್ವರ್ ಅವರ ಶಿಷ್ಯವೃಂದದಿಂದ ನೃತ್ಯ ಹರ್ಷಂ ನಡೆಯಲಿಕ್ಕಿದೆ. ಅದೇ ರೀತಿ ನಾಡಿದ್ದು ಆದಿತ್ಯವಾರ ನಾಡಿದ್ದು ಇಪ್ಪತ್ತಾರನೇ ತಾರೀಕಿನಂದು ಯಕ್ಷಗಾನ ಕೂಡ ನಡೀಲಿಕ್ಕಿದೆ. ಸರ್ವ ಸೇವೆಯನ್ನು ಸರ್ವ ಸೇವೆಗಳೊಂದಿಗೆ ವಿಷ್ಣುವನ್ನು ಪುನಃ ಪ್ರತಿಷ್ಠೆ ಮಾಡಲಿಕ್ಕಿದ್ದೇವೆ. ಎಲ್ಲ ಭಕ್ತಾದಿಗಳು ಆಗಮಿಸಿ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಬೇಕು ಅಂತೇಳಿ ಎಲ್ಲರಲ್ಲಿ ವಿನಂತಿಸ್ತಾ ಇದ್ದೇನೆ.